ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ ಇವತ್ತು ಉತ್ತರ ಕರ್ನಾಟಕಕ್ಕೆ, ಅದು ಹುಬ್ಳಿಗೆ ತಿಮ್ಮಸಾಗರ ಬಸವೇಶ್ವರನ ಗುಡಿಗೆ ಹೋಗೋಣ ಬರ್ರಿ ಇವತ್ತು ದೇವಸ್ಥಾನಕ್ಕೆ. ಇದು ಎಲ್ಲೈತಂತ ಹೇಳಿ ಅಂತಂದ್ರೆ ಹೊಸೂರು ಐತಲ್ರಿ, ಹೊಸೂರು ಕಡೆ ಐತೆ ನೋಡ್ರಿ ಇದು. ಹುಬ್ಳಿ ಹೊಸೂರ್ದಾಗ ಕೋರ್ಟ್ ಐತೆ ನೋಡ್ರಿ. ಕೋರ್ಟ್ ಕಡೆ ಇಂತ್ರ ಒಂದು ದಾರಿ ಹೋಗ್ತೈತಿ, ಆ ದಾರಿ ಇಂತ್ರ ನೀವು ಆರಾಮ್ಸೀರೆ ಬರ್ಬೋದು. ಕೋರ್ಟ್ ಅಂದ್ರೆ ಏನ್ ಮಾಡ್ರಿ ನೀವು, ಹೊಸ ಕೋರ್ಟ್ ಐತಲ್ರಿ, ರೆಡ್ ಕೋರ್ಟ್, ಅಲ್ಲಿಂತ್ರ ಒಂದು ದಾರಿ ಐತಿ ನೋಡ್ರಿ. ಅದ್ರ ಫ್ರಂಟಿನ ಒಂದು ದಾರಿ ಹೋಗ್ತೈತಿ, ಅಲ್ಲಿಂತ್ರ ನೀವು ಬರ್ಬೋದು ನೋಡ್ರಿ. ಇಲ್ಲ ಮೇನ್ ರೋಡಿಂತ್ರನು ಬರ್ಬೋದು ರೀ ಇದು. ಬರ್ರಿ ಈಗ ಒಳಗೆ ಹೋಗೋಣಂತ ದೇವಸ್ಥಾನಕ್ಕೆ. ಇಲ್ಲಿ ಬಸವೇಶ್ವರ ದೇವಸ್ಥಾನ ಐತ್ ನೋಡ್ರಿ. ಇದು ಭಾಳ ಪುರಾತನವಾದ ದೇವಸ್ಥಾನ, ನೀವು ನೋಡ್ಬೋದ್ರಿ. ಭಾಳ ಹಳೆ ಕಲ್ಲಿಂದ ದೇವಸ್ಥಾನ ಐತ್ರಿ ಇದ್ರೊಳಗೆ ಇಲ್ಲೇ. ಹಂಗೆ ನಾನು ನಮಸ್ಕಾರ ಮಾಡ್ಕೊಂಡೆ ರೀ. ನಮಸ್ಕಾರ ಮಾಡ್ಕೊಂಡು ನೋಡಪ್ಪ ಎಷ್ಟು ಚಂದ ಐತಲ್ಲ ಅಂತ ಹಂಗೆ ನಿಂತೆ. ಆಮ್ಯಾಗ ಪೂಜಾರಿಗಳು ಹೇಳಿದ್ರು, ಇಲ್ಲ ರೀ ನೀವು ಒಳಗೆ ಹೋಗಿ ನಮಸ್ಕಾರ ಮಾಡ್ಕೋಬೋದು ಅಂತಂತೇಳಿ. ಹಂಗೆ ಹಿಂಗೆ ವೀಡಿಯೋ ಮಾಡ್ಕೋಂತ ನಾ ಹಂಗೆ ಸುಮ್ಮನೆ. ಆಮ್ಯಾಗ ಇಲ್ಲ ನೀವು ಒಳಗೆ ಹೋಗ್ರಿ ನಮಸ್ಕಾರ ಮಾಡಿರಿ ಅಂತಂದ್ರೆ, ಆಯ್ತು ರೀ ಅಂತಂತೇಳಿ ಹಂಗೆ ನಾವು ಒಳಗೆ ಹೋಗಿ ನಮಸ್ಕಾರನ ಮಾಡ್ಕೊಂಡ್ವಿ ನೋಡ್ರಿ. ಈಗ ಗರ್ಭಗುಡಿ ಒಳಗೆ ಹೊಂಟೇನಿ ನೋಡ್ರಿ ನಾನು. ಆಮೇಲೆ ಗರ್ಭಗುಡಿ ಒಳಗೆ ಹೋಗಾದ್ಮ್ಯಾಗ ಗೊತ್ತಾತ್ರಿ ನೋಡ್ರಿ, ಬಸವಣ್ಣ ಅನ್ಕರೆ ಎಷ್ಟು ಚಂದ ಅದಾನಲ್ಲ, ಭಾಳ ಚಂದ ಚಂದ ಅದಾನು. ಆಮ್ಯಾಗ ಹಂಗೆ ಇಲ್ಲಿ ಬಾಜುಕ ಈಶ್ವರನೂ ಅದಾನ ನೋಡ್ರಿ. ಅಲ್ರಿ ಈಶ್ವರ ನಾಗಪ್ಪನೂ ಅದಾರಿ ಅಲ್ರಿ. ಗುಡಿ ಮಾತ್ರ ಭಾಳ ಚಂದ ಐತ್ರಿ, ನೋಡ್ಬೋದು ನೀವು. ಆಮ್ಯಾಗ ಹಂಗೆ ನಮಸ್ಕಾರ ಮಾಡಿದೆ ರೀ. ನಮಸ್ಕಾರ ಮಾಡಿ ಅಪ್ಪ ಭಾಳ ಪೀಸ್ಫುಲ್ ಅನ್ನಿಸ್ತು, ಭಾಳ ಮನಸ್ಸಿಗೆ ಶಾಂತಿ ಅನ್ನಿಸ್ತು ನೋಡ್ರಿ. ಹಂಗೆ ಮತ್ತೆ ಒಳಗೆ ಬಂದ ರೀ, ಹಂಗೆ ವೀಡಿಯೋ ಮಾಡ್ಕೊಂತನ ನೋಡ್ರಿ. ಇಲ್ಲೆಲ್ಲ ಕಲ್ಲು ಉಳಿದು ಭಾಳ ಹಳೆ ಕಾಲದ ದೇವಸ್ಥಾನ ನೋಡ್ರಿ. ಅಲ್ಲೇ ಪೂಜಾರಿ ಕೇಳಿದಾರಿ, ಇಲ್ಲ ರೀ ಇದು ಭಾಳ ಹಳೆ ಕಾಲದ ದೇವಸ್ಥಾನ ಇದು ಅಂಥೇಳಿ ಅಂತಂದರು. ಹ್ಞೂ ಅಂತೇಳಿ ಹಂಗೆ ಬಂದೆ ನೋಡ್ರಿ. ನೀವು ಯಾರಾದರೂ ಖಾಲಿ ಇದ್ದಿದ್ದ ದಿನ ಇಲ್ಲೊಂದು ಸೋಮವಾರ ದಿನ ಅದು ಹೋಗಿ ವಿಸಿಟ್ ಕೊಡ್ಬೋದು ನೋಡ್ರಿ. ದೇವಸ್ಥಾನ ಮಾತ್ರ ಭಾಳ ಚಂದ ಐತಿ. ಹಂಗೆ ಗುಡಿದ ಸುತ್ತಮುತ್ತ ಐತಲ್ರಿ ಸಣ್ಣ ಸಣ್ಣ ದೇವಸ್ಥಾನನೂ ಐತ್ರಿ ನೋಡ್ರಿ. ಇಲ್ಲಿ ಗಣಪನ ದೇವಸ್ಥಾನ ಐತಿ, ಆಮ್ಯಾಗ ಇಲ್ಲಿ ದೇವಿದು ಒಂದು ದೇವಸ್ಥಾನ ಐತ್ರಿ. ತಡ್ರಿ ಕ್ಲಿಯರ್ ಮಾಡ್ತೀನಿ ಇದು ವಿಡಿಯೋ. ನೋಡ್ರಿ ಈಗ ಒಂದು ಸ್ವಲ್ಪ ವಿಡಿಯೋ ಈಗ ಕ್ಲಿಯರ್ ಆತು ನೋಡ್ರಿ. ಇಲ್ಲಿ ದೇವಿ ದೇವಸ್ಥಾನನೂ ಐತ್ರಿ. ಆಮ್ಯಾಗ ಹಂಗೆ ಈ ಸೈಡ್ ಬಂದೆ. ಆಮ್ಯಾಗ ಇಲ್ಲಿನೂ ಇಲ್ಲೇ ನಾಗಪ್ಪಂದ ಕಲ್ಲು ಪ್ರತಿಷ್ಠಾಪನೆ ಮಾಡಿದ್ರಿ, ಅದಕ್ಕೂ ನಮಸ್ಕಾರ ಮಾಡ್ಕೊಂಡೆ. ಪ್ಲೀಸ್ ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಮೇಲೆ ಯಾರು ಹೊಸದಾಗಿ ವೀಡಿಯೋ ನೋಡತ್ತಾರಲ್ರಿ, ಒಂದು ಬಿಟ್ಟು 10 ವೀಡಿಯೋ ನೋಡ್ರಿ, ನೋಡಿ ಬೆಲ್ ಐಕಾನ್ ಮ್ಯಾಗ ಕ್ಲಿಕ್ ಮಾಡಿರಿ ಅಂತ ಹೇಳಿ ಹೇಳ್ಕೊಂತ ಇವತ್ತಿನ ವ್ಲಾಗ್ ಇಲ್ಲೇ ಮುಗಿಸ್ತೇನೆ ನೋಡ್ರಿ. ಬಾಯ್ ಬಾಯ್. ಪ್ಲೀಸ್ ಇದು ವೀಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್.